ನಮಸ್ಕಾರ ಸ್ನೇಹಿತರೆ, ನಾನು Dr Sandieep. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳು ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈಗ ಚಳಿಗಾಲ ಇರುವ ಕಾರಣದಿಂದ ಚಿಕ್ಕ ಮಕ್ಕಳಲ್ಲಿ ಮತ್ತು ಬೆಳೆದ ಮಕ್ಕಳಲ್ಲಿ Febrile Seizures ಅಂತ ಹೇಳಿದ್ರೆ ಜ್ವರದಿಂದ ಬರ್ತಕ್ಕಂಥ ಜ್ವರ ಸೆಳೆತ. ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಮಕ್ಕಳಿಗೆ ಜ್ವರ ಸ್ವಲ್ಪ ಜಾಸ್ತಿಯಾಗಿ ಮೈಯಲ್ಲಿ ಸೆಳೆತ ಉಂಟಾಗುತ್ತೆ. ಹೀಗಾಗಿ ಮೂರ್ಛ ರೋಗದ ತರಹ ಈ ಒಂದು ಲಕ್ಷಣಗಳು ಕಂಡುಬರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಮಕ್ಕಳಲ್ಲಿ 6 ತಿಂಗಳ ಮಗುವಿನಿಂದ 5 ವರ್ಷದ ಮಗುವಿನವರೆಗೆ ಈ ಜ್ವರ ಸೆಳೆತ Febrile Seizures ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಫಿಬ್ರೈಲ್ ಸೀಜರ್ಸ್ಗೆ ಮೂಲ ಕಾರಣ ಅಂತ ನೋಡಿದ್ರೆ ಅದು ಇನ್ಫೆಕ್ಷನ್ಸ್, ಜ್ವರ 101, 102 ಏನಾದ್ರು ಇತ್ತು ಅಂತ ಹೇಳಿದ್ರೆ ಈ ಜ್ವರ ಸೆಳೆತ ಬರುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಇದು ಮಕ್ಕಳಲ್ಲಿ, ಚಿಕ್ಕ ಮಕ್ಕಳಲ್ಲಿ 6 ತಿಂಗಳ ಮಗುವಿನಿಂದ ಹಿಡಿದು 5 ವರ್ಷದ ಮಗುವಿನವರೆಗೆ ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಏಕೆ ಅಂತ ಹೇಳಿದ್ರೆ ಈ ಮಕ್ಕಳಲ್ಲಿ ನರಮಂಡಲಗಳು ಸರಿಯಾದ ಒಂದು ವ್ಯವಸ್ಥಿತವಾದ ಒಂದು ಸ್ಥಿತಿಯಲ್ಲಿ ಇರದ ಕಾರಣದಿಂದ ಮತ್ತು ರೋಗ ನಿರೋಧಕ ಶಕ್ತಿ ಬಹಳಷ್ಟು ಬಲಿಷ್ಠವಾಗಿರಲ್ಲ. ಹೀಗಾಗಿ ಈ ಜ್ವರ ಸೆಳೆತ Febrile Seizures ಬರುವಂತಹ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಮಕ್ಕಳಿಗೆ ಜ್ವರ ಬಂತು ಅಂತ ಹೇಳಿದ್ರೆ ಅದನ್ನ ಸರಿಯಾಗಿ ನಿಯಂತ್ರಿಸಿ ಅದನ್ನ ಸರಿಪಡಿಸುವಂತಹ ಚಿಕಿತ್ಸೆ ಮಕ್ಕಳಿಗೆ ಕೊಡಬೇಕಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಫಿಬ್ರೈಲ್ ಸೀಜರ್ಸ್ ಇಂದ ಬಹಳಷ್ಟು ಮಾನಸಿಕ ತೊಂದರೆ ಈ ಪರಿವಾರದ ಮೇಲೆ ಆಗುವಂತಹ ಸಾಧ್ಯತೆಗಳು ಇರುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಚಿಕ್ಕ ಮಗು ಈ ಸೆಳೆತಕ್ಕೆ ಒಳಗಾಯಿತು ಅಂತ ಹೇಳಿದ್ರೆ ಈ ಮೂರ್ಛ ರೋಗದ ಲಕ್ಷಣ ಕಂಡುಬರುವ ಕಾರಣದಿಂದ ತಂದೆ ತಾಯಿಗಳು ಮತ್ತು ಪರಿವಾರದವರು ಮೂರ್ಛ ರೋಗ ಮಗುವಿಗೆ ಬಂತ ಅನ್ನುವ ಒಂದು ಪ್ರಶ್ನೆ ಅವರಲ್ಲಿ ಹುಟ್ಕೊಂಡಿರುತ್ತೆ. ಸೊ ಹೀಗಾಗಿ ಅದನ್ನ ನಾನು ಕ್ಲಾರಿಫೈ ಮಾಡ್ತೀನಿ. ಈಗ ಮೂರ್ಛ ರೋಗಕ್ಕೂ ಮತ್ತು ಈ ಫಿಬ್ರೈಲ್ ಸೀಜರ್ಸ್ಗೂ ಬಹಳಷ್ಟು ವ್ಯತ್ಯಾಸವಿದೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಈ ಫಿಬ್ರೈಲ್ ಸೀಜರ್ಸ್ನಲ್ಲಿ ಏನಾಗಿರುತ್ತೆ, ಜ್ವರ ಮೆದುಳಿಗೆ ತಟ್ಟಿ ಈ ಒಂದು ಸೆಳೆತ ಕೈ ಮತ್ತು ಕಾಲುಗಳು ಹೀಗೆ ಚಟ್ಕ ಚಟ್ಕ ಹೊಡಿತ ಹಾಗೆ ಆಗ್ತಾ ಇರುತ್ತೆ. ಸೊ ಹೀಗಾಗಿ ಮೂರ್ಛ ರೋಗದಲ್ಲಿ ಆಗತಕ್ಕಂತಹ ಸೆಳೆತ ಭಿನ್ನ ಭಿನ್ನವಾಗಿರುತ್ತೆ ಮತ್ತು ಕಾರಣಗಳು ಬಹಳಷ್ಟು ಭಿನ್ನವಾಗಿರುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ಈ Febrile Seizures ಬಂತು ಅಂತ ಹೇಳಿದ್ರೆ ಹೆದರಿಕೊಳ್ಳುವಂಥ ಭಯಪಡುವಂತಹ ಅಗತ್ಯವಿಲ್ಲ. ಮತ್ತು ಇದು ಜ್ವರ ಬಂದಾಗ ಎವ್ರಿ ಟೈಮ್ ಬರುತ್ತಾ ಡಾಕ್ಟ್ರೇ ಅಂತಲೂ ಎಷ್ಟೋ ಜನಕ್ಕೆ ಪ್ರಶ್ನೆ ಇರುತ್ತೆ. ಸೊ ಹೀಗಾಗಿ ಜ್ವರ ಬಂದಾಗ ಎವ್ರಿ ಟೈಮ್ ಬರಬೇಕು ಅಂತಿಲ್ಲ, ಆದರೆ ಜ್ವರ ಅನಿಯಂತ್ರಣವಾದರೆ ಈ Febrile Seizures ಬರುವಂತಹ ಸಾಧ್ಯತೆಗಳು ಇರುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಇನ್ನೂ ಒಂದು ಬಹಳ ಮುಖ್ಯವಾದ ಅಂಶ ಈ ಫಿಬ್ರೈಲ್ ಸೀಜರ್ಸ್ನಲ್ಲಿ ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಅಂತ ಹೇಳಿದ್ರೆ 6 ತಿಂಗಳ ಮಗುವಿನಿಂದ 5 ವರ್ಷದ ಮಗುವಿನವರೆಗೆ ಅವ್ರಿಗೆ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಇತ್ತು ಅಂದ್ರೂ ಈ Febrile Seizures ಬರುವಂತಹ ಸಾಧ್ಯತೆ ಇರುತ್ತೆ. ಮೆಗ್ನೀಷಿಯಂ ಡೆಫಿಷಿಯನ್ಸಿ ಇತ್ತು ಅಂದ್ರೂ Febrile Seizures ಬರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತು ರಕ್ತದಲ್ಲಿ ಸಕ್ಕರೆಯ ಅಂಶ ಬಹಳಷ್ಟು ಕಡಿಮೆ ಆಗಿತ್ತು ಅಂತಂದ್ರೂ ಈ Febrile Seizures ಬರುವಂತಹ ಸಾಧ್ಯತೆಗಳು ಇರುತ್ತೆ. ಇದು 3 ಮುಖ್ಯ ಕಾರಣಗಳಿರುತ್ತೆ ಈ ಫಿಬ್ರೈಲ್ ಸೀಜರ್ಸ್ನಲ್ಲಿ ಸ್ನೇಹಿತರೆ. ಜ್ವರ ಬಂದು ಸೆಳೆತ ಬರುವುದು, ಕೈಕಾಲಲ್ಲಿ ಸೆಳೆತ ಬಂದು ಕಣ್ಣನ್ನು ಮೇಲೆ ಮಾಡಿಬಿಡ್ತಾವೆ ಮಕ್ಕಳು, ಒಂಥರ ಬಹಳಷ್ಟು ವಿಚಿತ್ರವಾದ ಒಂದು ಸನ್ನಿವೇಶ ಮನೆಯಲ್ಲಿ ಉತ್ಪತ್ತಿಯಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಫಿಬ್ರೈಲ್ ಸೀಜರ್ಸ್ಗೆ ಮೂಲ ಕಾರಣ ಈ ಮೂರು. ಇನ್ನು ಬಹಳಷ್ಟು ಕಾರಣಗಳಿದೆ. ಅದು ನಾವು ಮಗುವನ್ನು ನೋಡಿ ಅದನ್ನು ರಕ್ತ ಪರೀಕ್ಷೆಗಳಿಂದ ತಿಳಿದುಕೊಳ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಈ Febrile Seizures ಬಂತು ಅಂದರೆ ಭಯಪಡುವ ಅಗತ್ಯವಿಲ್ಲ. ಮತ್ತು ಈ ಫಿಬ್ರೈಲ್ ಸೀಜರ್ಸ್ಗೂ ಮತ್ತು ಮೂರ್ಛೆ ರೋಗಕ್ಕೂ ಬಹಳಷ್ಟು ವ್ಯತ್ಯಾಸವಿದೆ. ಮತ್ತು ಇನ್ನೂ ಒಂದು ಬಹಳ ಮುಖ್ಯವಾದ ಪ್ರಶ್ನೆ ಫಿಬ್ರೈಲ್ ಸೀಜರ್ಸಲ್ಲಿ ಕೇಳುವಂತಹದ್ದು ಅಂತ ಹೇಳಿದರೆ, ಈ ಫಿಬ್ರೈಲ್ ಸೀಜರ್ಸ್ ಮಗುವಿನ ಬೆಳವಣಿಗೆಗೆ ಕುಂಠಿತವಾಗುತ್ತಾ ಅಂತ. Febrile Seizures ಇತ್ತು ಅಂತ ಹೇಳಿದ್ರೆ ಮಗುವಿನ ಬೆಳವಣಿಗೆಯಲ್ಲಿ ಯಾವುದೇ ಒಂದು ಕುಂಠಿತವಾಗಲ್ಲ ಮತ್ತು ಮಗು ಚೆನ್ನಾಗಿ ಬೆಳೆಯುತ್ತೆ, ಮಾನಸಿಕವಾಗಿ ಯಾವುದೇ ಒಂದು ತೊಂದರೆ ಆಗಲ್ಲ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ದೈಹಿಕವಾಗಿ ಮಾನಸಿಕವಾಗಿ ಬೆಳವಣಿಗೆಯ ಒಂದು ದೃಷ್ಟಿಕೋನದಿಂದ Febrile Seizures ಯಾವ ಒಂದು ದುಷ್ಪರಿಣಾಮವೂ ಮಗುವಿನ ಮೇಲೆ ಮಾಡಲ್ಲ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ Febrile Seizures ಈಗಿನ ಒಂದು ಸಮಯದಲ್ಲಿ ಬರ್ತಾ ಇದೆ ಚಿಕ್ಕ ಮಕ್ಕಳಲ್ಲಿ. ಯಾಕೆ ಅಂತ ಹೇಳಿದ್ರೆ, ಬೆಂಗಳೂರಂಥ ಹವಾಮಾನದಲ್ಲಿ ಬಹಳಷ್ಟು ಥಂಡಿ, ಬಹಳಷ್ಟು ಚಳಿ ಇರುವ ಕಾರಣದಿಂದ ಈ ಜ್ವರ ಒಳಗಿನ ಜ್ವರವಾಗಿ ಇರುವ ಕಾರಣದಿಂದ ತಂದೆ ತಾಯಿಗಳಿಗೆ ಅಥವಾ ಪೇರೆಂಟ್ಸ್ಗೆ ಜ್ವರ ಇದೆಯೇ ಅನ್ನುವುದೇ ಗೊತ್ತಾಗಲ್ಲ. ಮೆದುಳಿನ ಮೇಲೆ ಈ ಪ್ರಚೋದನೆಯನ್ನ ಮಾಡಿದಾಗ Febrile Seizures ಬರುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ Febrile Seizures ಬಂದಾಗ ಏನನ್ನ ಮಾಡಬೇಕು ಅಂತ ಹೇಳಿದ್ರೆ, ಮಗುವನ್ನ ಸರಿಯಾಗಿ ಬಲಗಡೆಯ ಭಾಗದಲ್ಲಿ ಮಲಗಿಸಿ ಬೆನ್ನನ್ನು ಸವರಿದ್ರೆ ಬಹಳಷ್ಟು ಒಳ್ಳೆಯದು. ಇನ್ನೂ ಒಂದು ಅಂತ ಹೇಳಿದ್ರೆ ಮಗುವಿಗೆ ಆ ಸಮಯದಲ್ಲಿ ನೀರನ್ನು ಕುಡಿಸುವುದು ಅಥವಾ ಏನೇ ಒಂದು ಆಹಾರವನ್ನು ಕೊಡುವುದು ಬಿಡಬೇಕಾಗತ್ತೆ ಅಥವಾ ಕೊಡಬಾರ್ದು ಅಂತ ನನಗೆ ತಿಳಿಸ್ತಾ ಇದ್ದೀನಿ. ಇನ್ನು ಈ Febrile Seizures 1ರಿಂದ 2 ನಿಮಿಷ ಅಷ್ಟೇ ಇರುತ್ತೆ. ಹೀಗಾಗಿ 1ರಿಂದ 2 ನಿಮಿಷ ತಾಳ್ಮೆಯಿಂದ ನಿಮ್ಮ ಮಗುವನ್ನು ಸರಿಯಾದ ಒಂದು ವ್ಯವಸ್ಥಿತವಾದ ಒಂದು ಪೊಸಿಷನಲ್ಲಿ ಮಗುವನ್ನು ಇಟ್ಟಿರಬೇಕು ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ Febrile Seizures ಯಾವುದೇ ಒಂದು ದುಷ್ಪರಿಣಾಮವನ್ನು ಮಾಡಲ್ಲ ಮತ್ತು ಫಿಬ್ರೈಲ್ ಸೀಜರ್ಸಿಂದ ಯಾವುದೇ ಒಂದು ರೋಗಿಗೆ ತೊಂದರೆ ಆಗಲ್ಲ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ ಫಿಬ್ರೈಲ್ ಸೀಜರ್ಸ್ನ ಬಗ್ಗೆ ಭಯ ಬೇಡ. ಯಾಕೆಂತ ಹೇಳಿದ್ರೆ ಎಷ್ಟೋ ಜನ ಪೇರೆಂಟ್ಸು Febrile Seizures ಆಗ್ಬಿಟ್ಟಿತ್ತು, ನನ್ನ ಮಗುಗೆ ಬೆಳವಣಿಗೆ ಏನು ತೊಂದರೆ ಆಗುತ್ತಾ ಅಂತ. ಬೆಳವಣಿಗೆಯಲ್ಲಿ ತೊಂದರೆ ಆಗುವ ಸಾಧ್ಯತೆಗಳು ಬಹಳಷ್ಟು ಕಡಿಮೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಒಂದು ಬಹಳ ಮುಖ್ಯವಾದ ಅಂಶ ಅಂತ ಹೇಳಿದ್ರೆ, ಈ ಟೆಸ್ಟ್ಗಳಲ್ಲಿ ಮಾಡಿದಾಗ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಇತ್ತು ಅಂತ ಹೇಳಿದ್ರೆ ಆ ಒಂದು ಆಹಾರದಲ್ಲಿ ಕ್ಯಾಲ್ಶಿಯಮನ್ನು ಚೆನ್ನಾಗಿ ಕೊಡಬೇಕು. ಮೆಗ್ನೀಷಿಯಂ ಡೆಫಿಷಿಯನ್ಸಿ ಇತ್ತು ಅಂತ ಹೇಳಿದ್ರೆ ಮೆಗ್ನೀಷಿಯಂ ಯುಕ್ತ ಆಹಾರವನ್ನು ಕೊಡಬೇಕಾಗತ್ತೆ. ಮತ್ತು ಅಂಶ ಕಡಿಮೆ ಆಗಿ Febrile Seizures ಆಗಿತ್ತು ಅಂತ ಹೇಳಿದ್ರೆ ಮಗುವಿಗೆ ಸರಿಯಾದ ಪೌಷ್ಟಿಕ ಆಹಾರವನ್ನು ಕೊಡಬೇಕು ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ.
ಸಕ್ಕರೆ
ಸೊ ಹೀಗಾಗಿ ಇದಿಷ್ಟು ಮಾಹಿತಿ Febrile Seizures ಬಗ್ಗೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.